Hello hi friends, Kannada all in one ಅಡ್ಡ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾವಿನಕಾಯಿ ಕರಸ ನಮ್ಮ ಬಳ್ಳಾರಿ ಸೈಡ್ ಯಾವ ಥರ ಮಾಡ್ತಾರೆ ಅಂತ ನಾನು ಹೇಳ್ ಹೇಳ್ಕೊಡ್ತಾ ಇದ್ದೀನಿ. ಈರುಳ್ಳಿ ಆಮೇಲೆ ಮಾವಿನಕಾಯಿ, ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಸ್ಟಾರ್ಟ್ ಮಾಡ್ಕೊಳ್ಳೋಣ. ಎಣ್ಣೆನ ಒಂದು ಐದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೆಶ್ ಆಗಿರೋ ಕರಿಬೇವು. ಕರಿಬೇವು ಕಣ್ಣಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಯಾವುದೇ ಅಡುಗೆ ಮಾಡಲಿ ಕರಿಬೇವನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಬೇಯಿಸ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡಿ, ಈ ಥರ ಆಗಿದೆ. Easy recipe. ಇದಕ್ಕೆ ಅನ್ನಕ್ಕೆ, ರಾಗಿ ಮುದ್ದೆಗೆ, ಜೋಳದ ಮುದ್ದೆಗೆ, ಆಮೇಲೆ ನಮ್ಮ ಸೈಡು ಉತ್ತರ ಕರ್ನಾಟಕ ರೊಟ್ಟಿಗೆ, ಈ ನಾಲ್ಕು ಕಾಂಬಿನೇಷನು ಮಾವಿನಕಾಯಿ ರಸ ಚೆನ್ನಾಗಿರುತ್ತೆ. ಇದು ಯುಗಾದಿ ಸೀಸನ್, ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ ಮಾಡೋದಕ್ಕೆ. ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಮಾವಿನಕಾಯಿ ಕರಸ ಮಾಡೋದಕ್ಕೆ ಯಾವ್ಯಾವ ಪೌಡ್ರ್ ಬೇಕಂತ ನಾನು ಮುಂಚೆನೇ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದು ಹುಚ್ಚೆಳ್ಳು ಪೌಡ್ರು, ಎರಡು ಸ್ಪೂನು ಹುಚ್ಚೆಳ್ಳು ಪೌಡ್ರು, ಒಂದು ಸ್ಪೂನು ಹುರುಗಡ್ಲೆ ಪೌಡ್ರು, ಒಂದೇ ಸ್ಪೂನ್ ಸಾಕು. ಇದು ಜಾಸ್ತಿ ಆದರೆ ಹದ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಆಮೇಲೆ ಇದು ಶೇಂಗಾ ಬೀಜ, ಕಡಲೆ ಬೀಜ ಅಂತಾರೆ ಈ ಸೈಡ್, ಬೆಂಗಳೂರು ಸೈಡು. ನಮ್ಮ ಊರ ಕಡೆ ಶೇಂಗಾ ಬೀಜ ಅಂತೀವಿ. ಇದು ಒಂದು ನಾಲ್ಕು ಸ್ಪೂನ್ ಹಾಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮೂರು ಪೌಡ್ರ್ ಮಿಕ್ಸ್ ಮಾಡಿಕೊಂಡೆ. ಇವಾಗ ಶೇಂಗಾ ಬೀಜನ ಮುಂಚೆನೇ ಹುರಿದು ಪೌಡ್ರ್ ಮಾಡಿ ಇಟ್ಕೋಬೇಕು. ಹುಚ್ಚೆಳ್ಳು ಪೌಡ್ರನ್ನು ಮುಂಚೆನೇ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಹುರ್ಗಡ್ಲೆ ಪೌಡ್ರು ಕೂಡ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಮೂರನ್ನು ನೀರು ಹಾಕೊಂಡು ಆಮೇಲೆ ಅದಕ್ಕೆ ಡೈರೆಕ್ಟಾಗಿ ಹಾಕಿದರೆ ಗಂಟಾಗ್ಬಿಡುತ್ತೆ. ಅದಕ್ಕೇ ಈ ಥರ ಮುಂಚೆನೇ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ. ಈ ಥರ ಗಂಟಿರಬಾರ್ದು, ಎಲ್ಲಿ ಗಂಟಿರಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡ್ರೆ ಗಂಟಾಗಲ್ಲ. ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ದೆ ನಾನು. ಇದನ್ನು ರೆಡಿ ಮಾಡಿ ಇದು ಎತ್ತಿಟ್ಕೊಂಬಿಡೋಣ. ಇಲ್ಲಿ ನೋಡಿ, ಬನ್ನಿ. ಇವಾಗ ಈರುಳ್ಳಿ ಬೆಂದಾಗಿದೆ ನೋಡಿ, ಈ ಥರ ಬೆಂದಿದೆ. ಇದಕ್ಕೆ ಮಾವಿನಕಾಯಿ, ಎರಡು ಮಾವಿನಕಾಯಿ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಕೊಂಬಿಡೋಣ.
ನೋಡಿ, ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ನಮಗಂತೂ ತುಂಬ ಇಷ್ಟ ಇದು, ಇಷ್ಟಪಟ್ಟು ಮಾಡ್ಕೊಂಡು ತಿಂತೀವಿ. ರೈಸ್ಗೆಲ್ಲ ಸಖತ್ತಾಗಿರುತ್ತೆ. ಕ್ಲೋಸ್ ಮಾಡ್ಬಿಡೋಣ. ಇದು ಬೇಯಲಿ, ಒಂದು ಐದು ನಿಮಿಷ ಹೀಗೆ ಬೇಯಬೇಕಿದು. ಇದು ಮಾವಿನಕಾಯಿ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ, ಅವಾಗ ನೆಕ್ಸ್ಟ್ ಏನಂತ ನಾನು ಹೇಳ್ತೀನಿ. ಐದು ನಿಮಿಷ ಆಗಿದೆ. ಮಧ್ಯದಲ್ಲಿ ಈ ಥರ ಒಂದ್ಸರಿ ಕೈ ಆಡ್ಕೊಳ್ಳಿ, ಯಾಕಂದರೆ ತಳ ಹಿಡಿತಂತ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗಿಬಿಡುತ್ತೆ ಇದು. ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಒಂದು ಐದು ನಿಮಿಷ ಹೀಗೇನೆ ಬೇಯೋದಕ್ಕೆ ಬಿಡಿ. ಬನ್ನಿ, ಬೆಂದಾಗಿದೆ. ಇದು ಬೇಗ ಬೆಂದ್ಬಿಡುತ್ತೆ. ಎರಡು ಸ್ಪೂನು ಅಚ್ಚ ಖಾರದ ಪುಡಿ. ಇದು ಊರಲ್ಲೇ ರೆಡಿ ಮಾಡಿರೋದು ಖಾರದ ಪುಡಿ, ತುಂಬ ರೆಡ್ ಆಗಿದೆ. ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುಟ್ತಾರಲ್ಲ, ಆ ಥರ ಕುಟ್ಟಿಸ್ಕೊಂಬಂದಿರೋದು. ಕಲರ್ ಮಾತ್ರ ಚ ಸಖತ್ತಾಗಿ ಬರುತ್ತೆ ಇದು ಕಲರು. ಎರಡೂವರೆ ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಸ್ಪೂನು ಅರಿಶಿನದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಕೊಂಡಿದ್ದೀನಿ ಇಲ್ಲಿ. ಒಂದು ಸ್ಪೂನಷ್ಟು ಬೆಲ್ಲ, ಯಾಕಂದರೆ ಮಾವಿನಕಾಯಿ ಹುಳಿ ಇರುತ್ತಲ್ಲ, ಹಾಗಾಗಿ ಬೆಲ್ಲ ಹಾಕಿದ್ಮೇಲೆ ಟೇಸ್ಟ್ ಬರೋದದು. ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಬೆಂದೋಗಿದೆ ಆಲ್ರೆಡಿ. ಇದು ಎಳೆ ಮಾವಿನಕಾಯಿ, ಅಷ್ಟೊಂದು ಹುಳಿಯಾಗೇನಿಲ್ಲ. ಇದು ಸ್ವಲ್ಪ ಬೇಯಲಿ, ಎಣ್ಣೆಲಿ ಬೇಯಬೇಕು. ಒಂದು ಎರಡು ನಿಮಿಷ ಬೆಂದರೆ ಸಾಕು. ನಾನು ಮಾಡೋ ರೆಸಿಪಿ ನಿಮಗೆ ಅಷ್ಟೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಬೆಂದಾಗಿದೆ. ನಾನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರೋ ಪೌಡರ್ನ ಈಗ ಹಾಕ್ತಾ ಇದ್ದೀನಿ ಈ ಥರ. ನೋಡಿ ಯಾವ ಥರ ಬಂತು ಅಂತ ಕಲರು. ಗಟ್ಟಿಯಾಗಿದೆ ಸ್ವಲ್ಪ. ಇನ್ನೂ ಒಂದು ಗ್ಲಾಸ್ ಅಷ್ಟು ನೀರು ಹಾಕಬೇಕು. ಎರಡು ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ. ನೋಡಿ, ಕುದೀತಾ ಇದೆ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಣ.
ನೋಡಿ, ಈ ಥರ ಬಂದಿದೆ, ರುಚಿಯಾಗಿದೆ. ಒಂದ್ಸರಿ ಟ್ರೈ ಮಾಡಿ. ನಾನು ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿದು ಇವತ್ತು ರೈಸ್ಗೆ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಬಾಯ್.